Hi ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಬಹಳ ದಿನಗಳಾದ ಮೇಲೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ನೀವು ಉಳ್ಳಾಲ ದರ್ಗಾದ ವಿಡಿಯೋ ಇತ್ತೀಚೆಗೆ ನನ್ನ ಈ ಚಾನೆಲ್ನಲ್ಲಿ ನೀವು ನೋಡಿರಬಹುದು. ಉಳ್ಳಾಲ ದರ್ಗಾದ ವಿಡಿಯೋ, ಅದರ ಚರಿತ್ರೆ ಎಲ್ಲವನ್ನು ನಿಮಗೆ ವಿವರಿಸಿ ಹೇಳಿದ್ದೇನೆ. ಅದೇ ರೀತಿ ಉಳ್ಳಾಲ ದರ್ಗಾದ ಜುಮಾ ಮಸೀದಿ ಹಾಗೂ ದರ್ಗಾದ ವಠಾರದಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮತ್ತೊಂದು ಒಲಿಯವರಾಗಿದ್ದಾರೆ ಶೇಖ್ ಮೊಹಮ್ಮದ್ ಮೊಹಿಯುದ್ದೀನ್ ಬಾವಾ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ದರ್ಗಾ ಶರೀಫ್. ಈ ವಿಡಿಯೋದ ಒಂದು ಕಿರು ಪರಿಚಯ ಇವತ್ತು ನಿಮಗೆ ಮಾಡಲಿದ್ದೇನೆ. ಬನ್ನಿ, ಆ ವಿಡಿಯೋ ಹೇಗಿದೆ ಅಂತ ನೋಡೋಣ. ಅದೇ ರೀತಿ ಈ ಚಾನೆಲ್ ಹೊಸದಾಗಿ ಯಾರು ನೋಡ್ತಾ ಇದ್ದೀರಿ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ, ನನ್ನೆಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತದೆ ಅಂತ ಹೇಳುತ್ತಾ ನಮ್ಮ ಈ ದರ್ಗಾದ ವಿಡಿಯೋ ಬಗ್ಗೆ ಅದರ ಕಿರು ಪರಿಚಯವನ್ನು ಮಾಡ್ತೇನೆ, ಬನ್ನಿ.
ಉಳ್ಳಾಲದ ಪುಣ್ಯಮಣ್ಣಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಶೈಖ್ ಮುಹಿಯುದ್ದೀನ್ ಬಾವಾ ರಲಿಯಲ್ಲಾಹು ಅನ್ಹುರವರ ದರ್ಗಾ ಶರೀಫ್ ಬಗ್ಗೆ ಬಹುತೇಕ ಜನರಿಗೆ ತಿಳಿದೇ ಇದೆ. ಉಳ್ಳಾಲ ಸೈಯದ್ ಮದನಿ ವಲಿಯವರ ದರ್ಗಾ ಜಿಯಾರತ್ಗೆ ಬಂದವರು ಈ ದರ್ಗಾವನ್ನು ಜಿಯಾರತ್ ಮಾಡದೆ ಹೋಗುವುದೇ ಇಲ್ಲ. ವಿಶಾಲವಾದ ಉಳ್ಳಾಲ ದರ್ಗಾ ಹಾಗೂ ಮಸೀದಿಯ ಮುಂಭಾಗದ ಖಬರ್ಸ್ಥಾನದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಪುಲಿ ಮೊಹಿಯುದ್ದೀನ್ ಎಂದೇ ಪ್ರಖ್ಯಾತರಾಗಿರುವ ಶೈಖ್ ಮೊಹಿಯುದ್ದೀನ್ ಬಾವಾ ರಲಿಯಲ್ಲಾಹು ಅನ್ಹು ಎಂಬ ಮಹಾತ್ಮರ ಬಗ್ಗೆ ಸ್ವಲ್ಪ ತಿಳಿಯೋಣ ಬನ್ನಿ. ಮೂಲತಃ ಈ ಮಹಾತ್ಮರು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದವರು. ಅಪಾರ ಧಾರ್ಮಿಕ ಪಾಂಡಿತ್ಯವನ್ನು ಕರಗತ ಮಾಡಿದ ಅಂದಿನ ಕಾಲದ ಪ್ರಖ್ಯಾತ ವಿದ್ವಾಂಸರಲ್ಲಿ ಒಬ್ಬರಾಗಿದ್ದರು. ಕೇರಳದ ಕಲ್ಲಿಕೋಟೆ ಸಮೀಪದ ಮಡವೂರು ಎಂಬಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಪ್ರಖ್ಯಾತ ಪವಾಡ ಪುರುಷರು, ಜಗತ್ಪ್ರಸಿದ್ಧ ವಲಿಯವರಲ್ಲಿ ಒಬ್ಬರಾಗಿರುವ ಶೈಖ್ ಸಿ ಎಂ ಅಬೂಬಕ್ಕರ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ರವರ ಶೈಖ್ರವರಾಗಿದ್ದಾರೆ ಇವರು. ನಕ್ಷಬಂದಿ ತೊರೀಕತ್ನ ಶೈಖ್ರವರಾಗಿದ್ದ ಈ ವಲಿಯವರು ತನ್ನ ಜ್ಞಾನ ಪಾಂಡಿತ್ಯದಿಂದಲೇ ಸಹಸ್ರಾರು ಶಿಷ್ಯಂದಿರನ್ನು ಸಂಪಾದಿಸಿದ್ದರು. ತನ್ನ ಜೀವನದ ಕೊನೆ ಕ್ಷಣಗಳನ್ನು ಉಳ್ಳಾಲದಲ್ಲಿಯೇ ಕಳೆದು ಉಳ್ಳಾಲದಲ್ಲಿಯೇ ವಫಾತ್ ಆದರು. ಶೈಖ್ ಮೊಹಿಯುದ್ದೀನ್ ಬಾವಾ ರಲಿಯಲ್ಲಾಹು ಅನ್ಹು ವಲಿಯವರ ಜೀವನ ಹಾಗೂ ಚರಿತ್ರೆಯ ಬಗ್ಗೆ ಸುದೀರ್ಘವಾದ ವಿಷಯಗಳಿದ್ದು, ಸಂಪೂರ್ಣ ವಿವರವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ ನಿಮಗೆ ನೀಡಲಿದೆ. ಅಲ್ಲಾಹು ಶೈಖ್ ಮೊಹಿಯುದ್ದೀನ್ ಬಾವಾ ರಲಿಯಲ್ಲಾಹು ಅನ್ಹುರವರ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಿ ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಸ್ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳುತ್ತಾ, ಅದೇ ರೀತಿ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ, ಅಲ್ಲಾಹು ಈ ವಲಿಯವರ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಿ ಇಹಪರ ವಿಜಯ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.